ಪತ್ರಿಕೆಯನ್ನ ನಂತರ ನೋಡಿದೆ, ಜನಪ್ರತಿನಿಧಿಗಳಿದ್ರು, ಹಾಗಾಗಿ ಬಹುಶಃ ನನ್ನ ಕೆಲಸ ಏನಿರ್ಲಿಕ್ಕಿಲ್ಲ, ಬಂದು ಕೂತ್ಕೊಂಡು ಹೋಗ್ಬೋದಷ್ಟೇ, ಅದೇ ಕೆಲಸ ಆಗಿರ್ಬೋದು ಅನ್ನುವ ಯಾವುದೇ ಸಿದ್ಧತೆ ಇಲ್ಲದೆ ಬಂದವನಿಗೆ ಮೊದಲ ಮಾತಾಡಲಿಕ್ಕೆ ಕೊಟ್ಬಿಟ್ಟಿದ್ದಾರೆ. ಬಹುಶಃ ಮಾತಾಡಲಿಕ್ಕೆ ಸುಭಾಷ್ ಏನು ಉಳಿಸಿಲ್ಲ. ಯಾರೆಲ್ಲ ಏನೆಲ್ಲ ಮಾತಾಡ್ಬೋದಿತ್ತೋ ಅದೆಲ್ಲವನ್ನು ಕೂಡ ಸುಭಾಷ್ ಗೌಡ ಅವರು ಅತ್ಯಂತ ಮಾರ್ಮಿಕವಾಗಿ ಮತ್ತಷ್ಟೇ ಗಟ್ಟಿಯಾಗಿ ಮಾತನಾಡಿದ್ದಾರೆ. ಹಾಗೆ ಏನೋ ಮಾತನಾಡಿ ನಿಮ್ಮನ್ನ ರಂಜಿಸಬೇಕು ಅನ್ನೋ ಕಾರಣಕ್ಕಾಗಿ ಮಾತನಾಡಿದ್ದು ಅಲ್ಲ ಅದು. ಅದು ಸುಭಾಷ ಅಲ್ಲ, ಆ ಕುಣಬಿ ಸಮುದಾಯದ ಒಳಗಡೆ ಇರುವ ನೋವು, ಆಕ್ರೋಶ, ಇನ್ಯಾವುದೋ ಭಾವನೆಗಳು ಸುಭಾಷ್ ಅವರ ಮಾತುಗಳಲ್ಲಿ ವ್ಯಕ್ತ ಆಗಿದೆ ಅಂದುಕೊಂಡಿದೆ. ನಿಜಕ್ಕೂ ಕೂಡ ಸುಭಾಷನ ಇವತ್ತಿನ ಮಾತುಗಳು ನಿಮಗಲ್ಲ, ಕುಣಬಿ ಸಮುದಾಯಕ್ಕಲ್ಲ, ಏನು ಅವರು ಕೊನೆಗೆ ಬಹಳ ಬೇಸರದಿಂದ ಹೇಳಿದ್ರಲ್ಲ ಆಳುವವರ ಬಗ್ಗೆ, ಆಳುವವರಿಗೆ ಅದು ದೊಡ್ಡ ಕಿವಿ ಮಾತು ಆಗಬೇಕು ಅನ್ನುವ ಆಶಯದೊಂದಿಗೆ ನನ್ನ ಮಾತನ್ನು ಮುಂದುವರಿಸ್ತೇನೆ. ನನಗೆ ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ನೋಡ್ತೀವಿ, ನಾವು ಕೂಡ ಸಂಘಟನೆ ಮಾಡ್ತೀವಿ. ವೇದಿಕೆ ಆರಂಭದಲ್ಲಿ ತಲೆಗೆ ಒಂದು ಮುಂಡಾಸನ್ನ ಸುತ್ತಿದ್ರು. ನೀವು ಮುಂಡಾಸ ಅಂತಿರಲ್ಲ, ಗೊತ್ತಿಲ್ಲ, ಪಗಡಿ ಅಂತೀರ. ಹೀಗೂ ಮಾಡಿ ಒಂದು ವೇದಿಕೆಯಲ್ಲಿ ನಮ್ಮ ಜನಪದ ಕಲೆಯನ್ನ, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಕೊಳ್ಬಹುದಲ್ಲ ಅನ್ನಿಸ್ತು ನನಗೆ. ಖಂಡಿತವಾಗಿಯೂ ಕೂಡ ನಾವೆಲ್ಲ ಹಳ್ಳಿಯಿಂದ ಬಂದವರು, ಬಹುಶಃ ಬೆಟ್ಟದ ಊರುಗಳಿಂದ ಬಂದವರು. ನಾನು ಹಾಗೆ ನಿಮ್ಗೆ ಹೇಳ್ಕೊಳ್ಳೋದಕ್ಕೆ ಪಾರಂಪರಿಕವಾಗಿ ಬುಡಕಟ್ಟು ಅಲ್ಲದೆ ಇದ್ದರೂ ಕೂಡ ನಾನು ಕೂಡ ಬುಡಕಟ್ಟು ಆ ಸಮುದಾಯದ ಒಳಗಡೆಯೇ, ಹಾಲಕ್ಕಿ ಸಮುದಾಯದವರು ಅವರು ಇವರು ಇರುವ ಎಲ್ಲ ಜೀವನ ವ್ಯವಸ್ಥೆ ಒಳಗಡೆಯೇ ನಮ್ಮದಾದ ಬದುಕನ್ನ ಕಟ್ಕೊಂಡು ಬಂದವರು. ಹಾಗಾಗಿ ಮುಂಡಾಸ್ ಸುತ್ತಕೊಳ್ಳೋದು ನನಗೇನು ಹೊಸದಾಗಿರ್ಲಿಲ್ಲ. ಸುಭಾಷ್ ಅವ್ರು ಕಟ್ಲಿಕ್ಕೆ ಬಂದಾಗ ನಾನೇ ಕಟ್ಕೋತೀನಿ ಬಿಡು ಅಂತ ಹೇಳಿ. ಹಾಗೆ ಮುಂಡಾಸನ್ನ ಸುತ್ತುವುದು ಅಂದ್ರೆ ಅದೇನೋ ಗೌರವ ಅಂತಲ್ಲ, ಇದು ಕೂಡ ನಮ್ಮ ಸಂಸ್ಕೃತಿ, ಇದು ನಮ್ಮ ಮೂಲ ಸಂಸ್ಕೃತಿ. ಬಹುಶಃ ಯಾರು ಗ್ರಾಮೀಣ ಭಾಗದಿಂದ ಬಂದಿದಾರಲ್ಲ, ಗ್ರಾಮೀಣ ಈ ಜೋಯಿಡಾದ ಬಹುತೇಕ ಎಲ್ಲರೂ ಕೂಡ ಯಾರು ಗ್ರಾಮೀಣ ಭಾಗದಿಂದ ಬಂದಿದಾರಲ್ಲ ಅವರೆಲ್ಲರಿಗೂ ಕೂಡ ಇಂತಹದ್ದೊಂದು ಸಂಸ್ಕೃತಿ ಬಹಳ ಹಿಂದೆ, ಬಹಳ ಪೂರ್ವಜರ ಕಾಲದಿಂದ ಬಂದದ್ದು. ಹಾಗಾಗಿ ಆ ಮುಂಡಾಸನ್ನ ಸುತ್ತಿ ಸ್ವಾಗತವನ್ನ ಮಾಡುವಾಗ ಇನ್ನೇನೋ ಕೈಗೆ ಕೊಡದೆ ಒಂದು ವೀಳ್ಯ ಮತ್ತು ಅಡಿಕೆಯನ್ನ ಕೊಟ್ಟು ಎಂತಹ ಚಂದದ ಸಂಪ್ರದಾಯವನ್ನು ಮಾಡಿಸ್ಕೊಂಡು ಬಂದ್ರು. ನಿಜಕ್ಕೂ ಈ ಹಬ್ಬ ಆರಂಭದಿಂದಲೇ ಅರ್ಥಪೂರ್ಣತೆಯಿಂದ ಸಾಗ್ತಾ ಇದೆ ಅಂತ ಹೇಳಿ ಕೇಳ್ಕೊಂಡು ಹೇಳಲಿಕ್ಕೆ ಬಯಸ್ತೀನಿ. ನಾನು ಬಂದಾಗ ಸುಭಾಷ್ ಅವ್ರ ಹತ್ರ ಕೇಳಿದೆ, ಸರ್ಕಾರ ಎಷ್ಟು ಕೊಟ್ಟಿದೆಯಪ್ಪ ಈ ಉತ್ಸವಕ್ಕೆ ಅಂತ ಹೇಳಿ. ಇಲ್ಲ ಸರ್, ನಾವೇ ಸರಿ ಮಾಡಿದ್ದೀವಿ ಅಂತ ಹೇಳಿ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರ್ಕಾರ ಕೊಡೋದಿಲ್ಲ ಅನ್ನೋದು ನನಗೆ ಗೊತ್ತು. ನಾವು ಇಲ್ಲಿ ಯಾವ್ಯಾವ್ದೋ ಯಾವ್ದೋ ಉತ್ಸವಗಳನ್ನ ಮಾಡ್ತೀವಿ, ಬಿಡಿಸಿ ಹೇಳಕ್ಕೆ ಹೋಗೋದಿಲ್ಲ. ಕೋಟಿ ಕೋಟಿ ರೂಪಾಯಿಗಳ ಹಣವನ್ನ ಖರ್ಚು ಮಾಡ್ತೀವಿ. ಯಾವುದೋ ಹಾಲಿವುಡ್ ಬಾಲಿವುಡ್ ಕಲಾವಿದರನ್ನ ತಂದು ಲಕ್ಷ ಲಕ್ಷ ಎಣಿಸ್ತೀವಿ.
ವೇದಿಕೆ ಅದು ಇದು ಅಂತ ಹೇಳಿ ಬಹುಶಃ ನಾವು ಎಣಿಸದಷ್ಟು ಖರ್ಚುಗಳನ್ನ ನಾವು ಮಾಡ್ತೀವಿ. ನಾವು ಅಂದ್ರೆ ನಮ್ಮ ಸರ್ಕಾರಗಳು ಮಾಡ್ತವೆ. ಆದ್ರೆ ಸರ್ಕಾರದ ಭಾಗವಾಗಿರುವ ಭಾಗ ಅಂತ ನಾವು ಮತ ಹಾಕಿರೋದ್ರಿಂದ ಹೇಳ್ತೀವಿ, ಸರ್ಕಾರದ ಭಾಗವಾಗಿರುವ ನಾವುಗಳು ಇಂತಹದ್ದೊಂದು ಕಾರ್ಯಕ್ರಮವನ್ನು ಮಾಡುವಾಗ ಅವರು ಕೊಡೋದಿಲ್ಲ ಅನ್ನೋ ಅರಿವು ನನಗಿದೆ. ನಾನು ಮೊನ್ನೆ ಕೇಳ್ಪಟ್ಟೆ, ಧಾರವಾಡದಲ್ಲಿ ಗಾಳಿಪಟ ಉತ್ಸವ ಅಂತೆ, ಕೇಂದ್ರ ಸರ್ಕಾರದಿಂದ ಕೋಟಿ ಕೋಟಿ ಹಣ ಬಂದಿದೆಯಂತೆ. ಗೊತ್ತಿಲ್ಲ ಅದರ ಪ್ರಯೋಜನ ಯಾರಿಗೆ, ಅಥವಾ ಅಲ್ಲಿ ಹಾಡಿ ಕುಣಿದವರು. ಗಾಳಿಪಟ ಉತ್ಸವ ಅಂತ ಹೇಳಿದರೆ ದೊಡ್ಡದಾದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮಾಡಿದ್ದಾರೆ. ಹೀಗೆಲ್ಲ ನಡೆಯುವ ಸಂದರ್ಭದಲ್ಲಿ ಈ ನೆಲದ ಕುಣಬಿಗಳು ಅಥವಾ ಇನ್ಯಾವುದೋ ಬುಡಕಟ್ಟುಗಳು, ಬೇರೆ ಬೇರೆ ಬುಡಕಟ್ಟುಗಳು, ಈ ರಾಜ್ಯದ ಎಲ್ಲ ಬುಡಕಟ್ಟುಗಳು ಇರ್ಬೋದು, ಅಂತವರು ಒಂದು ಉತ್ಸವನ ಮಾಡುವ ಸಂದರ್ಭದಲ್ಲಿ ಸರ್ಕಾರ ಕೂಡ ಇದನ್ನ ಗಮನಿಸಿ, ಈ ವರ್ಷ ಆಗಿಲ್ಲ, ಮುಂದಾದ್ರೂ ಕೂಡ ಇಂತಹದೊಂದು ಉತ್ಸವಗಳಿಗೆ ಸರ್ಕಾರದ ನೆರವು, ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಅದು ಬೇರೆ ಬೇರೆ ಕಾರಣದಿಂದ ಸಿಗುವಂತಾಗಬೇಕು ಅನ್ನುವ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ನನಗೆ ಗೊತ್ತು ಕಾರ್ಯಕ್ರಮ ಸಂಘಟನೆ ಅಂದ್ರೆ ಎಷ್ಟು ಕಷ್ಟ ಅಂತ ಹೇಳಿ. ಅವ್ರು ಎಲ್ಲೇನ್ ಕೂಡಿಸಿದ್ದಾರೆ, ಏನ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಬಹುಶಃ ಜೋಯಿಡಾದ ದಾನಿಗಳು ಅವ್ರಿಗೆ ನೆರವಾಗಿರ್ಬೋದು ಅನ್ಕೊಂಡಿದ್ದೀನಿ. ಎದುರುಗಡೆ ತುಂಬಾ ದಾನಿಗಳಿದ್ದಾರೆ ನಮ್ಮ ಎದುರುಗಡೆ, ನೆರವಾಗಿರ್ಬೋದು ಅನ್ಕೊಂಡಿದ್ದೀನಿ. ಆ ಕಷ್ಟದಿಂದ ಒಂದಿಷ್ಟು ಕೂಡಿಸಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಮುಂದೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಬಹುಶಃ ಅವ್ರು ಯಾರು ಗೌರವ ಸಂಭಾವನೆಗೆ ಬಂದವರಲ್ಲ. ನಮ್ಮ ಕಲೆಯನ್ನ ನಾವು ಉಳಿಸ್ಕೊಳ್ಬೇಕು, ಆ ಕಲೆಯನ್ನ ಜನರಿಗೆ ಪ್ರದರ್ಶಿಸಬೇಕು ಅನ್ನೋ ಕಾರಣಕ್ಕಾಗಿ ಬಂದವರು. ನಾನು ಈ ಭಾಗಕ್ಕೆ ಬಂದು 25 ವರ್ಷಗಳಾಯ್ತು. ನನಗೆ ಆರಂಭದಲ್ಲಿ ಬರುವ ಮುನ್ನ ಕುಣಬಿಗಳು ಅನ್ನುವ ಒಂದು ಸಮುದಾಯ ಇದೆ ಅನ್ನೋದಷ್ಟನ್ನೇ ತಿಳಿದಿದ್ದೆ. ಆದ್ರೆ ಇಲ್ಲಿಯ ಅವರ ಹಾಡು ಪಾಡುಗಳನ್ನ ನೋಡಿದಾಗ ಬಹುಶಃ ನಮ್ಮ ಹಾಲಕ್ಕಿಗಳಿಗೂ ಇವರಿಗೂ ತೀರಾ ಭಿನ್ನವಾದ ಸ್ಥಿತಿ ಏನಿಲ್ಲ. ನನಗೆ ಎದುರುಗಡೆ ತಾಯಿಯವರು ಕೂತಿದ್ದಾರೆ, ಅವರನ್ನು ನೋಡಿದಾಗ ನಮ್ಮ ಹಾಲಕ್ಕಿಗಳು ಕೂಡ ಹೀಗೆ ಇರ್ತಿದ್ರು. ಬಹುಶಃ ಈಗ ಅದು ಮತ್ತೆ ಮತ್ತೆ ಅದು ಬೇರೆ ಇದೆ, ಬದಲಾಗಬೇಕು, ನಮ್ಮ ವೇಷಭೂಷಣಗಳು ಬದಲಾಗಬೇಕು ಅಥವಾ ಹಾಗೆ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಬೇರೆ ಬೇರೆ ತರ್ಕಗಳಿವೆ. ನಾನು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಮುಂದೊಂದು ದಿನ ಮಹೇಂದ್ರ ಅವರು ನಾವು ಕೂತ್ಕೊಂಡು ಮಾತಾಡ್ತಾ ಇರುವಾಗ ಇನ್ನೊಂದು 10 ವರ್ಷ ಹೋದ್ರೆ ಈ ತಾಯಂದಿರ ಈ ನಮ್ಮ ಬಟ್ಟೆಗಳನ್ನ, ಅವರ ಆ ಸಂಸ್ಕೃತಿಯನ್ನ ಅದನ್ನ ನೋಡ್ಲಿಕ್ಕೆ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಉಳಿಸ್ಕೊಳ್ಬೇಕೋ ಬಿಡಬೇಕೋ ಅದರ ನಂತರ ಆಚೆ ವಿಚಾರ ಮಾಡೋಣ. ನಾನು ಅನೇಕ ಬಾರಿ ಕುಣಬಿಗಳ ವಿಚಾರವಾಗಿ ಸುದ್ದಿಯನ್ನ ವರದಿಯನ್ನ ಮಾಡುವ ಸಂದರ್ಭದಲ್ಲಿ ಗಮನಿಸ್ತೇನೆ. ಸುಭಾಷ್ ಅವರು ಹೇಳಿದ್ರು, ಈ ಕಾಡನ್ನ ಉಳಿಸಿದ್ದು ಆ ನೆಲವನ್ನ ನಂಬಿರುವ ಬುಡಕಟ್ಟುಗಳು, ಕುಣಬಿಗಳು ಅಂತ ಹೇಳಿ.
ಖಂಡಿತ ಹೌದು, ಅಧಿಕಾರಿಗಳಿದ್ದಾರೆ, ಅನ್ಯಥಾ ಭಾವಿಸಬಾರದು. ಅಧಿಕಾರಿಗಳು ಅವರ ಇಲಾಖಾ ಕರ್ತವ್ಯದ ವ್ಯಾಪ್ತಿಯಲ್ಲಿ ಕಾರ್ಯವನ್ನು ನಿರ್ವಹಿಸಬಹುದು. ಆದರೆ ಆ ನೆಲದಲ್ಲಿ ಇರುವ ಕುಣಬಿಗಳು ಅಥವಾ ಈ ಗುಡ್ಡಗಾಡುಗಳಲ್ಲಿರುವ ಎಲ್ಲ ವನವಾಸಿಗಳಿರ್ಬೋದು, ಕುಣಬಿಗಳೇ ಅಂತಲ್ಲ, ಎಲ್ಲ ವನವಾಸಿಗಳು ನಿಜವಾಗಿಯೂ ಕೂಡ ಅವರು ನಂಬಿರುವ ದೈವದ ನೆಲೆಯಲ್ಲಿ ಈ ಕಾಡನ್ನ, ಈ ಪರಿಸರವನ್ನ, ಇಲ್ಲಿಯ ಖಗ ಮೃಗಗಳನ್ನ ರಕ್ಷಿಸಿಕೊಂಡು ಬಂದವರು. ಅದರಲ್ಲಿ ಯಾವ ಭಿನ್ನಾಭಿಪ್ರಾಯಗಳು ಇಲ್ಲ. ಅದನ್ನು ಇಲಾಖೆ ಕೂಡ ಒಪ್ಕೋಬೇಕು. ಒಂದು ಕಾಲದಲ್ಲಿ ಅರಣ್ಯದ ಉತ್ಪನ್ನಗಳನ್ನೇ ನಂಬಿ ಬದುಕಿರುವಂತಹ ಈ ನೆಲದ ಜನಗಳು, ಅದು ಜೇನಿರಬಹುದು, ಅದು ಅಣಬೆ ಇರಬಹುದು, ಅದು ಬೇರೆ ಬೇರೆ ಅರಣ್ಯ ಉತ್ಪನ್ನಗಳಿರ್ಬೋದು. ಬಹುಶಃ ಈಗ ಅವೆಲ್ಲದಕ್ಕೂ ಕಾನೂನು ಬಂದಿದೆ ಅಂದ್ಕೊಂಡಿದ್ದೀನಿ. ಸರ್ಕಾರ ಹೇಳಿದ ಕೆಲಸನ ಇಲಾಖೆ ಮಾಡಬೇಕು. ಆದ್ರೆ ಅದರ ಆಚೆ ಒಂದು ಮಾನವೀಯತೆಯೋ ಅಥವಾ ಅವರೊಳಗಡೆ ಇರುವ ಒಂದು ಸಂಸ್ಕೃತಿಯೋ ಅದನ್ನ ಬಳಸೋದಕ್ಕೂ ಕೂಡ ನಾವು ಒಂದಿಷ್ಟು ಅವಕಾಶವನ್ನು ಮಾಡಿಕೊಡ್ಬೇಕಾದ ಅಗತ್ಯ ಇದೆ. ಈ ನೆಲದ ಅನೇಕ ಸಂಪತ್ತುಗಳನ್ನು ಮಾರಾಟ ಮಾಡಿ ಕೋಟಿ ಕೋಟಿ ಗಳಿಸಿದ ಜನ ನಮ್ಮ ಎದುರುಗಡೆ ಇರುವಾಗ ಕೇವಲ ಹಸಿವಿಗಾಗಿ, ಹೊಟ್ಟೆಗಾಗಿ ಈ ನೆಲದ ಒಂದಿಷ್ಟು ಅರಣ್ಯ ಉತ್ಪನ್ನಗಳನ್ನ ತಿಂದರೆ ಈ ದೇಶ ಏನು ದಿವಾಳಿಯಾಗಿ ಹೋಗೋದಿಲ್ಲ. ಅದೇ ಸಂದರ್ಭದಲ್ಲಿ ಅದು ಕಾಡಿರ್ಬೋದು, ಅದು ಭೂಮಿ ಇರಬಹುದು, ಅದು ಖನಿಜ ಇರಬಹುದು, ದೋಚಿ ದೋಚಿಕೊಂಡು ಹೋಗುವ ಹಾಗೆ ದೋಚುತ್ತಾನೆ ನಮ್ಮನ್ನ ಆಳ್ತಾ ಇರುವ, ಆಳ್ತಾನೆ ನಮ್ಮನ್ನ ಶೋಷಿಸ್ತಾ ಇರುವ ಜನರ ಬಗ್ಗೆ ನಾವು ವಿಚಾರ ಮಾಡದೇನೆ ಅವರು ಹಾಗೆಲ್ಲ ಆಗ್ಲಿಕ್ಕೆ ಬಿಟ್ಟಿದೀವಲ್ಲ, ಬಿಟ್ಟವ್ರು ಯಾರು? ನಾವೇನೆ. ಹಾಗೆಲ್ಲ ಆಗ್ಲಿಕ್ಕೆ ಬಿಟ್ಟಿದೀವಲ್ಲ, ಮತ್ತೆ ಅವರಿಂದಲೇ ನಾವು ಶೋಷಣೆಗೊಳಗಾಗುವ ಸ್ಥಿತಿ ಇದೆಯಲ್ಲ, ಇದು ನಿಜಕ್ಕೂ ಕೂಡ ನಾವೇ ನಮ್ಮನ್ನ ಪ್ರಶ್ನಿಸಿಕೊಳ್ಬೇಕಾದಂತ ಒಂದು ದುರಂತ ಪರಿಸ್ಥಿತಿ. ಹಾಗಾಗಿ ಇಲಾಖೆಯವರು ಕೂಡ ನಮಗೋ, ನಮ್ಮ ಜನಗಳಿಗೋ, ನಮ್ಮ ಬುಡಕಟ್ಟುಗಳಿಗೋ, ನಮ್ಮ ಹಾಲಕ್ಕಿಗಳಿಗೋ, ಇವರೆಲ್ಲರಿಗೂ ಕೂಡ ಒಂದು ಅವರ ಬದುಕಿಗಾಗಿ ಅವರ ಪಾರಂಪರಿಕ ಆಹಾರಗಳನ್ನು ಬಳಸಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ನನ್ಗೊತ್ತು ಇಲಾಖೆಯವರ ಪಾಪ ಇತಿಮಿತಿ ಇರುತ್ತೆ, ಮಾಡ್ಕೊಡ್ಬೇಕು ಅನ್ನೋದನ್ನ ನಾನು ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೂ ಕೂಡ ಬಯಸ್ತೇನೆ.